ಹರೀಶ, ನಿನ್ನ ಅಭಿಪ್ರಾಯ?
ಅಭಿಪ್ರಾಯ ನೀ ಕೇಳೋದೇ ಬೇಡ.
ಹಾಗೆ ಕಾಲೇಜ್ ಕಡೆ ಹೊರಟು. ಕಾಲೇಜಿಗೆ ಹೋಗುವಷ್ಟೊತ್ತಿಗೆ ನಮ್ಮ ಜಿಮ್ ಬಾಯ್ ಅಭಿ ಅವ್ರದ್ದು ಜನರಲ್ ಬಾಡಿ ಮೀಟಿಂಗ್ ನಡೀತಾ ಇತ್ತು. ಆ ಮೀಟಿಂಗಲ್ಲಿ ಏನೇನು ನಡೀತಾ ಇತ್ತು, ಹಾಗೆ ಒಂದು ನಮ್ಮ ಡೈರೆಕ್ಟರ್ ಸಂಪತ್ ಅವರು ಒಂದು ರೀಲ್ಸ್ ಮಾಡೋಣ ಅಂತ ಇದ್ರು. ಅದ್ರ ಬಗ್ಗೆ ಎಲ್ಲ ಮೀಟಿಂಗ್ ನಡೀತಾ ಇತ್ತು. ನೋಡೋಣ ಬನ್ನಿ ಫ್ರೆಂಡ್ಸ್.
ಹುಡುಗಿ ಬೇಕಲ್ಲ ಇದಕ್ಕೆ, ಭಾಳ ವೈರಲ್ ಆಗಿ. ಹುಡುಗಿ ಇಲ್ಲ ಫಸ್ಟ್ ಇದನ್ನ ಮಾಡೋಣ, ಆಮೇಲೆ ಹುಡುಗಿ ಕರ್ಸೋಣ.
ಹರೀಶ್ ಎಲ್ಲದನಲ್ಲ.
ಸಂಗೀತ ಅಂದ್ರೆ ನಿಮ್ಗೇನ್ ಗೊತ್ತಿದೆ?
ಸೊಳ್ಳೆ ಹೊಡಿತಾ ಇದ್ದ.
ನಿಮ್ಗೇನ್ ಗೊತ್ತಿದೆ?
ಎಲ್ರೂ 10 ಸೆಕೆಂಡ್ ಮೌನ.
ನಾವು ಹಿಂಗೆ ಗೊತ್ತಾ ಗೇರಿ ಮಾಡ್ತಿರ್ಬೇಕು.
ನಮ್ ಸುಂದ್ರ.
ನಮ್ಮಿಬ್ರ ಕಲರಲ್ಲೇ ಮ್ಯಾಚ್ ಮಾಡಕ್ ಯಾರಿಗೆ?
ಈ ಇದು ಕಣ, ಡಾಂಬರ್
ಡಾಂಬರ್ ಏನ್ ಹುಟ್ಟುವಾಗ ನಾವು ಕತ್ಲಲ್ಲಿ ಹುಟ್ಟಿದ, ಸೂರ್ಯನ ಕಿರಣ ಕಾಲ್ ನಾವು ಹುಟ್ಟಿ ಹುಟ್ಟಿದೀವಲ್ಲ,
ಮಗ ಕ್ಯಾಮ್ರಾ ಇದ್ರಲ್ಲಿ.
ನಮ್ಮ
ಕರೆಕ್ಟ್. ಅಲ್ಲೋಗೋಣ ಕೆಳಗೆ.
ಹೀಲ್ಸ್ ಅಕ್ಕ, ಹೀಲ್ಸ್ ಚಪ್ಪಲಿ ಹೆಂಗ್ ಸಾಕಂತಾರಲ್ಲ.
ಅಭಿ ಅಭಿ ಇವನ್ ಅಭಿಪ್ರಾಯ ಹೇಳಿ ಇವನಿಗೆ ಎಕ್ಸ್ಪಲ್ಸ್ ಬಗ್ಗೆ.
ನೀ ಎಕ್ಸ್ಪಲ್ಸ್ ಆಗ್ಬೇಕಾ?
ಮಗ, ನಾನು ಕಾಲ್ ಸಿಗಲ್ಲ ಅಂತ ನಾ ತಗೊಳಲ್ಲ.
ಹೆಂಗ್ ಸಾಕಲ್ಲ ಹೀಲ್ಸ್ ಇಷ್ಟುದ್ದ?
ಮಗ, ದುಡ್ಡು ಎಷ್ಟುನಾ? ಅಪ್ಪನ ದುಡ್ಡು ಹಾಳು ಮಾಡೋಕೆ ಶೋಕಿ ಏನಿದು? ಹರೀಶ, ಏನಂತೀರಿ ಇದ್ರ ಬಗ್ಗೆ ವೈಯಕ್ತಿಕವಾಗಿ?
ಏನಂತೀವಿ ಅಂತಂದ್ರೆ ಕಾಲ್ ಸಿಗಲ್ಲ ನಾ ತಗೊಳಲ್ಲ.
ಈ ಮೂವಿ ಸುದ್ದ ಬಳಸ್ಕೊಳ್ಳೋ ಬದಲು ಕಾಲಂತೂ ಬಳಸ್ಕೊಂಡು ಸಿಕ್ಕಿತ್ತಲ್ಲ ಮಗ.
ಅಭಿ ಅಭಿ ರಿವ್ಯೂ.
ರೀಲ್ಸಿಗೆ ಬರಲ್ಲ.
ಎಂತ ರೀಲ್ಸ್ ಮಾಡ್ತೀನ? ಏ, ಯೂಟ್ಯೂಬ್ ಚಾನಲ್ ಐತ್ ಮಗ, ಸಬ್ಸ್ಕ್ರೈಬ್ ಮಾಡ್ಕೊಳ. ಮಾಡ್ದಾ?
ಗಾಡಿ ಅಲ್ಲ, ಪೆಟ್ರೋಲ್
ಟಚಿಂಗ್ ಆಗಲ್ಲ. ಹಾ. ಬಾಲ್ ತೋರ್ಸ್ ಮಗ.
ಏನಂದೆ? ಇನ್ನೊಂದ್ಸಲ ಹೇಳು.
ರೈಟರ್ ಅಲ್ಲ ಅಭಿ ನಾನು.
ರೈಟರ್ ಅಲ್ಲ.
ಸಾಗಿರುವ ಹೆಣವನ್ನು.
ನಮ್ ಕಡೆ ಇರಡ, ಈ ಇರಡ, ನಮ್ ತೋಟ ಜಮೀನು ನೋಡ್ಕೊಂತಲ್ಲ ಅವ್ರು.
ಶೂಟ್ ಶೂಟ್ ಮಾಡಕ್ಕಿದೆ.
ನನ್ ಮಾಸ್ಕ್ ಇಲ್ಲ, ಕಾಸಿನೇ ಇಲ್ಲ.
ಮಗ ಮಕ್ಕಳೇನಿದೆ ಬಿಡ.
ಬೇರೆ ಬೇಡ, ಇದನ್ ಬೇಡ, ಇದನ್ ಬೇಡ, ಇದನ್ ಬೇಡ, ಇದನ್ ಬೇಡ, ಇದನ್ ಬೇಡ.
ನಾಳೆ ನಾಡ್ದು ಮಾಡ್ಕೊಡ್ತಾನೆ ಬಿಡಿ. ಹುಡುಗಿ ಬಗ್ಗೆ ಒಂದು ಮಾತು.
ಈಗಲೇ ಹಂಗೆ ಹಿಂಗೆ ಹಿಂಗೆ.
ಒಂದು ಡೈಲಾಗ್.
ಒಳ್ಳೆತನ
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಮಗು ಆಗಿದ್ದಿದ್ರೆ ಓಕೆ.
ಮಗ, ಈ ಒಂದೇ ಡಿಸೈಡ್. ಫೋನ್ ತೆಗಿ, ಈ ಫೋನ್ ತೆಗಿ, ಈ ಫೋನ್ ತೆಗಿ.
ಏನಿದು? ಏನೋ ಏನು ತರಿಸ್ತೀನಿ? Coffee, tea?
Harish ಮುಖ್ಯನಾ? ಹರೀಶ್ ಮುಖ್ಯನಾ?
ಅವಿ ಆ ಲೊಕೇಶನ್ ಮತ್ತೆ ಸತಿ ಕೊಡು.
ಅಭಿಷೇಕ್ ಅವರೇ, ನಿಂಗೆ ಹರೀಶ ಮುಖ್ಯನಾ, ನಿನ್ನ ಹುಡುಗಿ ಮುಖ್ಯನಾ?
ಇಲ್ಲ, ಈಗ ಕರೆಕ್ಟ್.
ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ.
ಹಾಗೆ ಅಲ್ಲಿಂದ ಕ್ಯಾಂಟೀನಿಗೆ ಬಂದ್ವಿ. ಕ್ಯಾಂಟೀನಲ್ಲೆಲ್ಲ ತಿನ್ಕೊಂಡು ಮುಗಿಸಿ ಅಲ್ಲಿಂದ ಒಂದು ರೀಲ್ಸ್ ಮಾಡೋಣ ಅಂತ ಬಂದ್ವಿ. ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್ ಈ ರೀಲ್ಸ್.
ಎಲ್ರಿಗೂ ಒಲಿ ಅಂತದಲ್ಲ, ಅದಕ್ಕೆ ಸಾಧನೆ ಬೇಕು. ತಮಾಷೆಯಾಗಿ ಮಾತಾಡೋ ನಿಮ್ಗೆ ಸಂಗೀತದ ಬಗ್ಗೆ ಏನ್ ಗೊತ್ತಿರುತ್ತೆ?
ಹೊಸ ಬೆಳಕು ಟುಮ್ ಟುಮ್ ಟಣ್ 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 ಮೂಡುತ್ತಿದೆ.
ಸಂಗೀತದ ಜ್ಞಾನ ಇದೆ ಅಂತ ಗೊತ್ತಿಲ್ಲದೆ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ನಿಮ್ಗೆ ಯಾಕೆ ಬೇಕದು?
ಅವನು ಕಮೆಂಟ್ ಮಾಡಿದ್ರೆ ಮುಕ್ಳೇರು ಹೋಗ್ದೆ, ನೀನ್ ಹಾಕೋ, ನೀ ಕಮೆಂಟ್ ಮಾಡ.
ಕ್ಲಾಸೆಲ್ಲ ಮುಗಿಸ್ಕೊಂಡು ಮಳ್ಳೇರ್ತಾ ಇದ್ವಿ. ಅಷ್ಟೊತ್ತಿಗೆ ಪ್ರಿನ್ಸಿಪಲ್ ಮತ್ತು ಪೊಲೀಸ್ 112 ಅನ್ನೋರು ಬಂದು ಒಂದು ಒಳ್ಳೆ ಮಾಹಿತಿ ನೀಡಿದ್ರು. ಏನಂತ ನೋಡ್ಕೊಬನ್ನಿ ಹೋಗಿ.
ನೀವೇನ್ ಮಾಡಿದ್ರ ಅಂತ ಹೇಳ್ತಲ್ಲ, ಮಾಡೋ ಒಬ್ಬಿಬ್ರು ಎಲ್ಲ
ಫಾರ್ಮಲ್ ಆಗಿ ಬಂದು ನಿಮಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇದು ಎಚ್ಚರಿಕೆ ಆಯ್ತಾ? ಅವರು ಬೇರೆ ಕೆಲಸ ಇಲ್ಲ ಅನ್ನೋ ಕಾರಣಕ್ಕಾಗಿ ಬಂದಿಲ್ಲ ಸರ್. ಎಂತ ಒಳ್ಳೆ ಮಾತು ಹೇಳಿದ್ರು ಅಂತ ಹೇಳಿ.
ಯಾರಿಗೂ ಗೊತ್ತಿಲ್ಲ, ಗೊತ್ತಿಲ್ಲ. ಮಹೇಶ್ ಗೌಡ್ರೆ ನಾನು ಉದಾಹರಣೆ, ನಾನೇ ಕಂಪ್ಲೇಂಟ್ ಮಾಡಿದ್ದು, ನಾನೇ ಆಗಿದ್ದು. ಪಾರ್ಟಿ ಪುಣ್ಯಾತ್ಮ ಅವನು ಯಾವತ್ತೂ ಸಹಿತ ಬೈಕ್ ಹೊದ್ದವನಲ್ಲ, ಓನ್ಲಿ ಕಾರಲ್ಲೇ ಓಡಾಡ್ದವನು. ಅವ್ನು ಗ್ರಾಚಾರ ಅವತ್ತು ಬಂದಿದ್ದಾರೆ. ಜಸ್ಟ್ ಜಯನಗರ ಬಂದು ವಾಪಸ್ ಹೋಗ್ಬೇಕಾರೆ ಆಗಿರೋದು ಸರ್. ಜಸ್ಟ್ ಒಂದು ದನ ಅಡ್ಡ ಬಂತು ಅಂತೇಳಿ ಸ್ಲೋನೇ ಇದ್ದ ಪುಣ್ಯಾತ್ಮ. ಆದರೆ ಜಸ್ಟ್ ಬಿದ್ದಿದ್ದಷ್ಟೇ, ಬೇರೆ ಎಲ್ಲೂ ಇಡೀ ಬಾಡಿನೇ ನಾವು ನೋಡಿದ್ದೀವಿ ಮಾರ್ಚರಲ್ಲಿ ತಂದು, ಎಲ್ಲೂ ಸ್ಕ್ರಾಚಸ್ ಇಲ್ಲ. ಒಂದು ತಲೆ ಭಾಗದಲ್ಲಿ ಇಷ್ಟೇ ಉದ್ದ ಅಷ್ಟೇ ಆಗಿರೋದು. ಅವು ಅವ್ರು ಯಾವತ್ತೂ ಹೆಲ್ಮೆಟ್ ಹಾಕ್ತಿದ್ರು ಫಸ್ಟ್ ಬೆಳೆದ ತಲೆಗೆ ಸರ್. ಇಷ್ಟೇ ಉದ್ದ ಗಾಯಗಳಾಗಿದೆ ಅಷ್ಟೇ. ಅವ್ರು ಮುಗೀತು. ಇಲ್ಲಿಂದ ತಗೊಂಡು ಹೋದ್ರು ಸರ್, ರೆಫರ್ ಮ್ಯಾಕ್ಸಲ್ಲಿ ಹೋದ್ರು, ಉಳಿದೇ ಅಲ್ಲ. ಮಾರನೇ ದಿನ ಬೆಳಗ್ಗೆನೇ ಡೆತ್ ಆದ್ರು. ಹಿಂದಿನ ದಿನ ನೈಟ್ ಆಗಿದೆ, 8:30 ಆಗಿತ್ತು. ನಮಗೆ ಶಾಕು, ಇಲ್ಲಿ ಹೋದಾಗಲೂ ನಮಗೆ ಶಾಕ್, ಯಾಕಂದ್ರೆ ಇಷ್ಟೇ ಉದ್ದ ಆಗಿದೆ, ಏನೆಲ್ಲ ಆಗಿಲ್ಲ ಸರ್, ಮೈನರ್ ಅಂತ ಅನ್ಕೊಂಡಿದ್ವಿ ಸರ್. ಆದರೆ ನಾನು ಪೊಲೀಸ್ ಆಗಿ ನಾನು ಅವ್ರದ್ದು ಫ್ಯಾಮಿಲಿದು ಏನು ಸಮಸ್ಯೆಗಳು ಕಳ್ಕೊಂಡ್ರೆ ಹೆಂಗೆ ಅಂತೇಳಿ ಪೂರ್ಣ ನೋಡ್ತೀವಿ, ನಾವು ಕಣ್ಣಾರೆ ನೋಡ್ತಾ ಇರ್ತೀವಿ. ದಯವಿಟ್ಟು ಹೇಳ್ತೀನಿ, ನೀವು ಹೆಲ್ಮೆಟ್ ಹಾಕೊಂಡ್ರೆ ಒಂದು ಕ್ಷಣದಲ್ಲಿ ಆಗೋ ಆಕ್ಸಿಡೆಂಟ್ ಲೈಫನ್ನೇ ತೆಗೆದು ಬಿಡ್ತಾರೆ. ಹೆಲ್ಮೆಟ್ ಹಾಕೊಂಡು ಹೋಗ್ರಿ, ನಾವೇನಾದ್ರು ಕೇಳ್ತೀವ? ಹೆಲ್ಮೆಟ್ ಹಾಕೊಂಡು ಹೋಗ್ತಾ ಇರ್ತಾರೆ.
ಡಬಲ್ ಹೋಗ್ರಿ, ಟ್ರಿಪಲ್ ಯಾಕೆ?
ಯಾಕ್ ಬೇಕು?
ವಿತೌಟ್ ಹೆಲ್ಮೆಟ್ ಮೂರ್ ಮೂರ್ ಜನ
ಹಿಂದ್ಗಡೆ ಕೂತ ಒಂದ್ ಸ್ವಲ್ಪ ಆ ಕಡೆ ಈ ಕಡೆ ಮಾಡೇ ಬಿಟ್ಟ, ಬ್ಯಾಲೆನ್ಸ್ ತಪ್ಪೇ ಬಿಟ್ರಿ, ಯಾವ್ದಾರ ಡಿವೈಡರ್ ಹೊಡೆದೇ ಬಿಟ್ರಿ, ನಿಮ್ಮ ಅಪ್ಪ ಅಮ್ಮ ಯಾರು ಉತ್ತರ ಕೊಡ್ತಾರೆ?
ತಪ್ಪುತ್ತೆ.
ನೀವೇನೋ ನೀವು ಹೊರಗಡೆ ಮನೆಯಿಂದ ಬೈಕ್ ತಗೊಂಡು ಹೋಗೋದು ಒಬ್ಬನೇ ಬರ್ತೀರಿ, ನಮ್ಮ ಮಗ ಕಾಲೇಜಿಗೆ ಹೋಗ್ತಾನಂತ ಅಷ್ಟೇ ಮಾಹಿತಿ. ನೀವು ಹೊರಗಡೆ ಯಾವ್ಯಾವನ್ನ ಕರ್ಕೊಂಡು ಹೋಗ್ತಾರೆ. ಈಗ ಈಗ ಒಬ್ಬನ ಹಿಡ್ದಿನಲ್ಲ, ಅಲ್ಲಿ ಯಾರೋ ಇದಾನಲ್ಲ, ಅವನು ಹಂಗೆ ಕಾಲೇಜು ಫಸ್ಟ್ ಇಯರು, ಅವ್ನು ಬಂದಿರೋದು ಕಾಲೇಜ್ ಯೂನಿಫಾರ್ಮು ಇಲ್ಲ, ಆದರೆ ಮೂರು ಮೂರು ಜನ ಹಾಕೊಂಡು ಹೊಡಿತಾವನೆ.
ಏನಾರು ಸ್ಪ್ಲೆಂಡರ್ ಗಾಡಿ ಬ್ಯಾಲೆನ್ಸ್ ತಪ್ಪೇ ಬಿಡ್ತು, ಎಲ್ಲ ಡಿವೈಡ್ರಿಗೆ ಹೊಡಿತು ಅಥವಾ ಏನೋ ಆಯಿತು, ಯಾವನೋ ಬೇರೆಯವನೇ ಯಾವನೋ ಟಚ್ ಮಾಡ್ದ, ನೀವು ಕಂಟ್ರೋಲಿಗೆ ಸಿಗಲ್ಲ, ಬಿದ್ದರೆ ಯಾರು ನಿಮ್ಮ ಅಪ್ಪ ಅಮ್ಮಗೆ ಕೊಡೋರು? ಯಾವ ಕಾರಣಕ್ಕೂ ಹೇಳ್ತೀನಿ, ದಯವಿಟ್ಟು ಹೆಲ್ಮೆಟ್ ಹಾಕ್ಕೊಳ್ಳಿ. ನಿಮ್ಗೆ ಫಸ್ಟ್ ಹೇಳ್ತಾ ಇರೋದು ಅದೇ, ನೀವು DL ಮಾಡಿಸ್ಕೋಬೇಕು, ಹೆಲ್ಮೆಟು, ಇನ್ಸೂರೆನ್ಸ್ ಮೂರು ಇತ್ತನ ನಿಮ್ಗೆ ಯಾವ ಕಾರಣಕ್ಕೂ ನಾವು ಉಳ್ಸಕ್ಕೆ ತಯಾರಿರ್ತೀವಿ. ಮೂರು ಇಲ್ವಾ, ನಿಮ್ಮ ಅಪ್ಪ ಅಮ್ಮ ಯಾವ ಕಾರಣಕ್ಕೂ ಬೀದಿಗೆ ಹೋಗ್ತಾರೆ. ಯಾಕೆ ಗೊತ್ತಾ? ನಿಮ್ಮ ಗಾಡಿ ಗುಡ್ಸಿರೋ ತಪ್ಪಿಗೆ ಇನ್ಸೂರೆನ್ಸ್ ಮಾಡ್ಸಲ್ಲ. 14 ಲಕ್ಷ ರೂಪಾಯಿ ರೀಸೆಂಟಾಗಿ ಬ್ರಹ್ಮೇಶ್ವರದೊಬ್ಬರು ಕೋರ್ಟ್ ಆದೇಶ ಆಯಿತು, ಕಟ್ಟರು. ಇನ್ಸೂರೆನ್ಸ್ ಇಲ್ಲ ಅಂತ ಕೈಯಿಂದ ಕಟ್ಟಿದ್ರು. ಮನೆ ಮಠ ಮಾರಿ ಹರಾಜಿ ಬಂತು. ಯಾಕೆ ಬೇಕು ಇವೆಲ್ಲ? ಇನ್ಸೂರೆನ್ಸ್ ಯಾಕೆ ಹೇಳ್ತಿದ್ದೀನಿ ಅಂದರೆ, ನೀವು ಕೈಯಿಂದ ಕೊಡೋದು ತಪ್ಪುತ್ತೆ. ಅದಕ್ಕೆ ಹೇಳ್ತೀನಿ, ಇನ್ಸೂರೆನ್ಸ್ ಮಾಡ್ಕೊಳ್ರಿ, ಹೆಲ್ಮೆಟ್ ಹಾಕೊಳ್ರಿ, DL ಇಷ್ಟನ್ನು ದಯವಿಟ್ಟು ಎಲ್ಲರೂ ಉಪಯೋಗಿಸ್ಕೊಳ್ಳಿ. ನಾವೇನು ಒಳಗಡೆ ಅಂತ ಅಲ್ಲ, ಹಿಡಿಯೋದೇನು ದೊಡ್ಡದಲ್ಲ, ಆದರೆ ಅದನ್ನು ನಾವು ಹಿಡಿದು ಇವತ್ತು ಫೈನ್ ಹಾಕಿ ಮುಗೀತು, ಸರ್ಕಾರಕ್ಕೆ ಆದಾಯ ಆಗುತ್ತೆ ಅಥವಾ ನಮಗೂ ಒಂದು ಕೇಸ್ ಆಗುತ್ತೆ. ಆದರೆ ನಿಮ್ಗೆ ಅದು ಅದ್ರ ಗ್ರೀವಿಯಸ್ನೆಸ್ ಗೊತ್ತಾಗಲ್ಲ. ಯಾರಾದ್ರು ಆಗಿದ್ರೆ ಕೇಳ್ಕೊಳ್ಳಿ, ಗೊತ್ತಾಯ್ತಂದ್ರ? ನಾ ಹೇಳ್ದಿದ್ರೆ ಆ NS ದವನಿಗೆ ನಾನು ಫೈನ್ ಹಾಕ್ತೀನಿ, ನಾನು ಬಿಡಲ್ಲ ಅವನಿಗೆ.
ಆಯ್ತು ಆಯ್ತು, ಚೆನ್ನಾಗಿ.
ಏನು ಸರ್ ಹಾಕೇ ಹಾಕ್ತೀವಿ. ಯಾಕೆ ಗೊತ್ತಾ? ಅನುಭವ ಆಗಲಿ, ಅವ್ರಿಗೂ ಗೊತ್ತಾಗಲಿ. ಎಲ್ಲರಿಗೂ ಹೇಳ್ತಾರೋದು ಅದು, ಎಲ್ಲರದ್ದು ಗಾಡಿಗಳಿದಾವೆ, ಎಲ್ಲರದ್ದು ಚೆಕ್ ಮಾಡ್ಬೋದು ನಾವು. 1200 ರೂಪಾಯಿ ಇನ್ಸೂರೆನ್ಸ್ ಒಂದು ವರ್ಷ ಬರುತ್ತೆ, ಮಾಡಿಸ್ಕೊಳ್ಳಿ ಸರ್. 1000 ರೂಪಾಯಿ ನಮ್ಗೆ ಕಟ್ಟೋ ಬದಲು ಇನ್ಸೂರೆನ್ಸ್ ಮಾಡಿಸ್ಕೊಳ್ಳಿ ಅವರು, ಅಲ್ವಾ ಸರ್? ಹೆಲ್ಮೆಟ್ ತಗೊಳ್ಳಿ, ಒಂದು 500 ರೂಪಾಯಿ ಪ್ರತಿ ಸಲ ಕಟ್ಟೋದಕ್ಕಿಂತನೂ. ಅವ್ರು ಕೆಲವರು ಹೇಳ್ತಾರೆ ಸರ್, ನಾವು ಗಾಡಿ ಹಿಡಿತಿರ್ತೀವಲ್ಲ ಸರ್, ಹೆಲ್ಮೆಟ್ ಹಾಕಿದ್ರೆ ತಲೆ ಕೂದಲು ಉದುರುತ್ತಂತೆ, ಹೇರ್ ಸ್ಟೈಲ್ ಹಾಳಾಗುತ್ತೆ ಅಂತ, ತಲೆನೇ ಹೋಗುತ್ತೆ, ಅದ್ರ ಅರಿವಿಲ್ಲ ಅವರಿಗೆ.
ಏ ಅಪ್ಪ, ತಲೆನೇ ಹೋಗ್ಬಿಡುತ್ತಲ್ಲ, ಆಗ್ತಾ ಇದೆ.
ಹ್ಞೂ ಸರ್.
ಹಾಗೆ ಪೊಲೀಸ್ನವರು ಪ್ರಿನ್ಸಿಪಲ್ ಎಲ್ಲ ಒಂದೊಳ್ಳೆ ಮಾಹಿತಿ ಕೊಟ್ಟು ಅಲ್ಲಿಂದ ಹೊರಟರು. ಹೀಗೆ ಹೀಗೆ ಮಾಡಬಾರ್ದು ಅಂತೇಳಿ ಹೀಗೆಲ್ಲ ವಾರ್ನಿಂಗ್ ಕೊಟ್ಟು ಅಲ್ಲಿಂದ ನಾವು ಮನೆ ಕಡೆ ಬಂದ್ವಿ. ಮನೆ ಕಡೆ ಬರಬೇಕಾದ್ರೆ ನಮ್ಮ ನಂದಿಗೆ ನಾಯಿ ಒಂದು ಒಳ್ಳೆ ಫ್ರೆಂಡ್ ಆಗಿತ್ತು. ಅದ್ರ ಜೊತೆ ಎಲ್ಲ ಆಟ ಆಡಿ ಅಲ್ಲಿಂದ ಮನೆಗೆ ಬಂದ್ವಿ.
ಅಭಿಮಾನಿನ.
ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಲೈಕು, ಶೇರು, ಕಮೆಂಟು, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.